ಒಂಥರ ತಾಯಿ ಥರ ಅವರು ನನಗೆ. ಅವ್ರಿಗೆ ಯಾವಾಗಾದರೂ ನಾನು ನೋಡಬೇಕು ಅಂದರೆ ನಮ್ಮ ಪಿ ಎಗಳಿಗೆ ಹೇಳಿ ಕರೆಸಿ ಅವ್ರನ್ನ ಅನ್ನೋರು ಪಾಪ. ಕರೆದು ಪಾಪ ದೋಸೆ ಎಲ್ಲ ಮಾಡಿ ತಿನ್ನಿಸೋರು ನನಗೆ. ನನಗೂ ಭಾಳ ಅವ್ರ ಜೊತೆ ಮಾತಾಡೋದು ಒಂದು ಭಾಳ ದೊಡ್ಡ ಸಂತೋಷ ನನಗೆ.
ಹಾ, ಆಗಿದೆ ಆಗಿದೆ.
ಸೊ ಹಾಗಾಗಿ ನಾವು ಒಂದು ಭಾಳ ಮಧುರವಾದ ಸಮಯಗಳನ್ನ ಅವ್ರ ಜೊತೆ ನಾನು ಕಳೆದಿದ್ದೀನಿ, ಸುಮಾರು ಒಂದು ಇಪ್ಪತ್ತೈದು ವರ್ಷ. So still lot of stories ಎಲ್ಲ ಸಿನಿಮಾ ಬಗ್ಗೆ, ಅವ್ರು ಬಂದ ದಾರಿ. ಆಮೇಲೆ ಪರ್ಸ್ನಲಾಗಿ ನನ್ನ ಸಿನಿಮಾಗಳು ಬಂದಾಗ ಫೋನ್ ಮಾಡೋದು, ಟಿ ವಿನಲ್ಲಿ ಯಾವ್ದಾರು ಬಂದಾಗ ಫೋನ್ ಮಾಡಿ ಭಾಳ ಅಪ್ರಿಷಿಯೇಟ್ ಮಾಡುವಂಥದ್ದು. ಅಂಥ ಒಂದು ದೊಡ್ಡ ಹೆಂಗಸು ಅವರು. ಒಂದು ಗ್ರಾಮೀಣ ಭಾಗದಿಂದ ಬಂದು ಇವತ್ತು ಇಡೀ ಭಾರತದಲ್ಲಿ ಎಲ್ಲ ಸೂಪರ್ ಸ್ಟಾರ್ಸ್ಗಳ ಜೊತೆ ಆ್ಯಕ್ಟ್ ಮಾಡಿದಂಥವ್ರು. ಅದು ವಿಶೇಷವಾಗಿ ಎಮ್ ಜಿ ಆರ್ ಮತ್ತು ಅವರ ಪೇರು ಮತ್ತು ಇಲ್ಲಿ ರಾಜ್ಕುಮಾರ್ ಮತ್ತು ಅವರ ಪೇರು ಅವಿಸ್ಮರಣೀಯ. ಅಂಥ ಅದ್ಭುತವಾದಂಥ ನಟಿ ಅವರು. ತುಂಬ ಜೀವನ ನಡೆಸಿದ್ದಾರೆ. ಅನನ್ಯವಾದಂಥ ಶಿವನ ಭಕ್ತಿ ಆಕೆ. ಅವರು ನನಗೆ ಕರೆದು ಒಂದು ದಿನ ಕೇಳಿದ್ದೇನು ಅಂದರೆ, ನೋಡಪ್ಪ ನಮ್ಮ ಮನೆ ಮುಂದೆ ತಾವರೆ ಗಿಡ ಎಲ್ಲ ಒಣಗೋಗ್ಬಿಟ್ಟಿದೆ, ಎಲ್ಲರೂ ಅರೇಂಜ್ ಮಾಡಿ ಅಂದರೆ, ಪಾಪ ಈ ಮಂಜು ನಮ್ಮ ಪಿ ಎ ಇವನೇ ಅವ್ರ ಊರಿಂದ ತೊಗೊಂಬಂದು ಅದೆಲ್ಲ ಇನ್ಸ್ಟಾಲ್ ಮಾಡ್ದ ಅಲ್ಲೆಲ್ಲ. ಪಾಪ ಅವ್ರಿಗೆ ಆ ತಾವರೆ ಹೂವು, ಶಿವ ಅಂದರೆ ಅಷ್ಟಿಷ್ಟ. ನೋಡಿ, ಅದು ಕಾಕ್ತಾಳಿಯೇನೋ ಏನೋ, ಇವತ್ತು ಸೋಮವಾರ ಪ್ರಶಾಂತವಾದಂಥ ಒಂದು ನಿರ್ಗಮನ ಅವರಿಂದ ಆಯಿತು. ನನ್ನ ಪ್ರಕಾರ ಭಾಳ ಶ್ರೇಷ್ಠವಾದ ತಲೆಗಳು ಇವರೆಲ್ಲ. ದೊಡ್ಡ ಲಾಸ್ ಅಷ್ಟೆ.
ಭಾರತ ಚಿತ್ರರಂಗದ ಮೊದಲ ಲೇಡಿ ಸೂಪರ್ ಸ್ಟಾರ್ ಸರ್ ಅವರು.
ಅಂತಿಮ ದರ್ಶನ ಮಾಡ
ಹೌದು, ಅವರು ಅವರ ಬಾಯಲ್ಲಿ ನಾನು ಕೇಳಿದ್ದ ಕಥೆ ಏನು ಅಂದರೆ, ಅಲ್ಲಮ್ಮ ನಿನ್ನೆ ಹೆಂಗಮ್ಮನೆ ಹ್ಯಾಂಡ್ಲ್ ಮಾಡ್ತಿದ್ದೆ ಅಷ್ಟೊಂದು ಪಿಕ್ಚರು ಅಂದರೆ, ನೋಡಪ್ಪ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಒಂದು ಒಂದು ಗಂಟೆವರೆಗೂ ಒಂದು ಚಿತ್ರ, ಆಮೇಲೆ ಒಂದು ಸಣ್ಣ ಬ್ರೇಕು, ಎರಡರಿಂದ ಒಂದು ಆರು, ಆಮೇಲೆ ತಿರ್ಗಾ ಒಂದು ಏಳರಿಂದ ಹನ್ನೆರಡು.
ಬಹುಭಾಷೆ ಪ್ಯಾನ್ ಇಂಡಿಯಾ ಸ್ಟಾರ್ ಕೂಡ.
ಪಾಪ ನಮ್ಮ ತಾಯಿಯವರು ನನಗೆ ಬೆಳಗ್ಗೆ ಸ್ನಾನ ಮಾಡಿಸಿ ಆ ಹೇರೆಲ್ಲ ಪಾಪ ಅದೇನೋ ಇದೆಲ್ಲ ಹಾಕಿ ಹೊಗೆಯೆಲ್ಲ ಹಾಕಿ ಪಾಪ ಡ್ರೈ ಮಾಡಿ ನಂಗೆ ನಿದ್ರೆ ಬರದೇ ಇರೋ ಥರ ಪಾಪ ಅವ್ರಿಗೆ she use to help. ನಮ್ಮ ತಾಯಿ ರುದ್ರಮ್ಮನವರು ಅವ್ರ ತಾಯಿ ಆ ಥರ ಹೆಲ್ಪ್ ಮಾಡೋರು. ಆಮೇಲೆ ನಾನೆಲ್ಲರೂ ಸ್ವಲ್ಪ ಟಯರ್ಡ್ ಆಗಿದ್ದೀನಿ ಅಂತ ಏನೋ ಅನ್ನಿಸ್ಬಿಟ್ರೆ, ಬಾ ಶಿವಾಜಿ ಗಣೇಶನೆಲ್ಲ ಸರೋಜ ರೆಸ್ಟ್ ತಗೋ, ಒಂದು ಹತ್ತು ನಿಮಿಷ ಪರವಾಗಿಲ್ಲ ರೆಸ್ಟ್ ತಗೋ, ಆಮೇಲೆ ಮಾಡು ನೀನು ಆ್ಯಕ್ಟಿಂಗ್ ಎಲ್ಲ ಅಂತ ಹೇಳಿ ಅಷ್ಟು ಕೋಪ್ರೇಟ್ ಮಾಡೋರಂತೆ ಒಬ್ಬೊಬ್ಬರು ಆರ್ಟಿಸ್ಟು. ಅವರನ್ನು ಏನೋ ಒಂದು ರೀತಿ ಅವ್ರ ಮನೆ ಮಗಳ ಥರ ನೋಡಿ. ತಮಿಳ್ನಾಡಲ್ಲಿ ಇವತ್ತೂ ಕೂಡ ಒಂದು ತುಂಬ ಏನಾದರೂ ಸ್ವಲ್ಪ ವಯ್ಯಾರದಲ್ಲಿ ನೋಡಿದ್ರೆ ಅದಕ್ಕೆ ಒಂದು ಇನ್ನೊಂದು ಹೆಸರು ಇಡ್ತಾರೆ, ಏನು saroja devi ಥರ ನಡೀತೀಯ ನೀನು ಅಂತ ಹೇಳುವಂಥದ್ದು ಇದು. ಅಂದರೆ ಅಂತಂಥ ಅದ್ಭುತ. ನನಗಂತೂ ಅವರ ಆ ಅಮ್ಮನಿಗೆ ಯಾವಾಗಲೂ ನಾನು ಫೋನ್ ಮಾಡಿ ಹಾಡ್ತಾ ಇದ್ದಿದ್ದು ಹಾಡೇ ಆಕಾಶವೇ ಬೀಳಲಿ ಮೇಲೆ ಅಂತ ಹಾಡಿ ರೇಗಿಸ್ತಾ ಇದ್ದೆ ನಾನು ಅವ್ರಿಗೆ. ಅಯ್ಯೋ ಎಲ್ಲಿ ನೋಡಿದೆ ಎಲ್ಲಿ ನೋಡಿದೆ ಅನ್ನೋರು. ಇಲ್ಲ ನೀವು ಬಂದು ನಮ್ಮ ಥಿಯೇಟ್ರಲ್ಲಿ ಒಂದು ಸರಿ ನೋಡಬೇಕು ಅಂತ ಹೇಳಿ ನಾನು ನನ್ನ ಥಿಯೇಟ್ರಲ್ಲಿ ಹಾಕಿ ಪಿಕ್ಚರ್ನ ಅವ್ರಿಗೆ ತೋರಿಸಿದ್ದು ಉಂಟು. ಹಾಗೆ she was a wonderful lady. ಪ್ರತಿ ವರ್ಷ ಅವರು ತೋಟದಿಂದ ಮಾವಿನ ಹಣ್ಣು ಬರೋದು, ಅದೇನೋ ಕುಟ್ಟಿ ಪದ್ಮಿಣಿ ಅಂತಲೇ ಏನೋ ಅದಕ್ಕೆ ರೌಂಡ್ಗೆ ಆ್ಯಪಲ್ ಥರ ಇರೋದು. ಪಾಪ ಪ್ರಶಾಂತವಾಗಿ ನಮಗೆಲ್ಲ ಕಳಿಸಿ ತಿಂದೇನೋ ಚೆನ್ನಾಗಿದೇನೋ ಇಷ್ಟ ಆಯ್ತೇನೋ ಅಂತೆಲ್ಲ ಕೇಳುವಂಥವ್ರು. ನನಗೆ she was a wonderful neighbour, she was like my mother. ನಂಗೆ ತುಂಬ
ಇವತ್ತಿನ ಈ ಪೀಳಿಗೆ ಸರೋಜಮ್ಮ ಅವರಿಂದ ಕಲಿಬೇಕು ಅನ್ನೋದಾದ್ರೆ ಏನ್ ಹೇಳ್ತೀರಾ ಇವತ್ತಿನ
ಸರ್ ಎಷ್ಟು
ನಾನು ಮುಂದಿನ ಯಾರ ಬಗ್ಗೆನೂ ನಾನೇನು ಮಾತಾಡೋದು ಸಾಕು ಗುರು, ನನಗೆ
ನಟಿ ಮಣಿಯರಿಗೆ?
ಸರ್ ಎಷ್ಟು ಗಂಟೆಗೆ ವಿಷಯ ಎಷ್ಟು ಗಂಟೆಗೆ ಈ ವಿಷಯ ಗೊತ್ತಾಯ್ತು?
ಸಾಕಾಗಿದೆ. ಹಾಂ ಸಾಕಾಗಿ ನನಗೀಗ ಬೆಳಗ್ಗೆ ಬೆಳಗ್ಗೆ ಗೊತ್ತಾಯಿತು ಬೆಳಗ್ಗೆ ಗೊತ್ತಾಯಿತು ಬೆಳಗ್ಗೆ ಗೊತ್ತಾಯಿತು.
ಒಂದೇ ಏರಿಯಾದಲ್ಲಿ
ಸರ್, ಎಲ್ಲಿ ಅಂತ್ಯಕ್ರಿಯೆ ಮಾಡ್ತಾರೆ?
ಹ್ಞೂ
ಇರೋದ್ರಿಂದ ನೀವು
ಅಂತ್ಯಕ್ರಿಯೆ ಎಲ್ಲಿ ಮಾಡ್ತಾರೆ?
ಅಂತ್ಯಕ್ರಿಯೆ
ಅದೇ ಈಗ ಅಲ್ಲಿ ನಿರ್ಧಾರ ಮಾಡ್ತಿದ್ದಾರೆ ಅವ್ರದ್ದು ಇಲ್ಲಿ ಕೊಡಿಗೆಹಳ್ಳಿ ಹತ್ರ ಮಾಡಬೇಕು ಅಂತ. ಅದು ಅಪಾರ್ಟ್ಮೆಂಟ್ ಎಲ್ಲ ಇದ್ದಾವೆ ಪಕ್ಕದಲ್ಲಿ, ಕಡೆಗಳಿಗೆಲ್ಲ ಯಾರೋ ತೊಂದರೆ ಕೊಟ್ಬಿಟ್ರೆ ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದೀನಿ. ಅವ್ರದ್ದೇನೋ ತೋಟ ಬೇರೆ ಇದೆಯಂತೆ, ಹಾಗಾಗ್ಬೋದು. Thank you ಮಾ.
ಸರ್, ನೀವು ಜೊತೆಯಾಗಿ ನಟಿಸಿರೋ
ಸರ್ಕಾರದ ಕಡೆಯಿಂದ ಸರ್, ಯಾಕಂದ್ರೆ ಅವರು ಐದು ಭಾಷೆಗಳಲ್ಲಿ ನಮ್ಮ ಕನ್ನಡ ಚಿತ್ರರಂಗದ ನಟಿಯಾಗಿ ಬೇರೆ ಬೇರೆ ಕಡೆಯಲ್ಲಿ ಹೋಗಿದ್ದಾರೆ. ಸರ್ಕಾರಕ್ಕೆ ಏನಾದ್ರೂ ಸಲಹೆ ಕೊಡೋದಾದ್ರೆ ಅವ್ರಿಗೆ ಗೌರವ ಸಲ್ಲಿಸುವ ವಿಚಾರವಾಗಿ ಸರ್?
ಹಂಡ್ರೆಡ್ ಪರ್ಸೆಂಟು ಅದು ಪ ಎಲ್ಲ ಥರದ ಗೌರವವನ್ನು not only ಸರ್ಕಾರ, ಇವನ್ ಇಂಡಸ್ಟ್ರಿನೂ ಕೂಡ ಮಾಡಬೇಕಾಗ್ತದೆ. ಯಾಕಂದರೆ she is A ಒಂಥರ ಮದರ್ ಲೇಡಿ ಅವರು. ಅವರು ಇವತ್ತಿಂದ ಹೆಜ್ಜೆ ಹಾಕಿದವರಲ್ಲ. ಯಾವಾಗ ನೈನ್ಟೀನ್ ಫಿಫ್ಟೀಸಲ್ಲಿ ಬಂದಂಥ ಇದು ಹೊನ್ನಪ್ಪ ಭಾಗವತ್ರವ್ರ ಜೊತೆ ನಡೆಸ್ ನಟಿಸಿದಂಥ ಅದೇ ಫಸ್ಟ್ ಇಂಟ್ರೊಡಕ್ಷನ್ ಅಂತ ಕಾಣುತ್ತೆ ಅವ್ರದ್ದು. ಅಲ್ಲಿಂದನೂ ಕೂಡ ಪಾಪ ಅವ್ರು ಹೆಜ್ಜೆ ಹಾಕ್ಕೊಂಡು ಬಂದಿರೋವಂಥದ್ದು ಅದ್ಭುತ ಬಿಡಿ ಅವ್ರ ಬಗ್ಗೆ. ನನ್ನ ಪ್ರಕಾರ ಅವ್ನು ಮಹಾರಾಣಿ ಥರ ಬದುಕಿದ್ರು ರೀ, ಅಷ್ಟು ಮಾತ್ರ ಹೇಳುವಲ್ಲೆ. ಅವ್ರು ನನಗೆ ಹೇಳೋರು, ನೀವು ಕಲಾವಿದರೆಲ್ಲ ಬೆಳ್ಳಿ ತಟ್ಟೆಯಲ್ಲಿ ತಿನ್ನಬೇಕಪ್ಪ, ಯಾಕೆಂದರೆ ಆ ಬೆಳ್ಳಿ ರಾಹು ಪ್ರೀತ್ಯರ್ಥ ಅದು, ನಿಮಗೆಲ್ಲ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳೋರು. ನಾನು ಅವ್ರಿಗೆ ರೇಗಿಸ್ತಾ ಇದ್ದೆ, ಅಮ್ಮ ನಾವೆಲ್ಲ ತಣಿಗೆಯಲ್ಲಿ ತಿಂದವರಮ್ಮ ಅಂತ ರೇಗಿಸ್ತಿದ್ದೆ ಪಾಪ ಅವ್ರಿಗೆ.
ಸರ್, ಇದು ಅವ್ರ ಕನಸಿನ ಮನೆ, ಅವರೇ ಕಟ್ಟಿರುವಂಥದ್ದು. ಸಿ ಇವತ್ತು ಅಲ್ಲೇ ಅವರು ಕೊನೆ ಉಸಿರು ಎಳೆದಿರೋದು.
ಹ್ಞೂ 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 ಆಯ್ತು ಆಯಿತು.
ಸರ್, ನೀವು ಇಬ್ಬರು ಜೊತೆಯಾಗಿ ಯಾವ ಯಾವ ಸಿನಿಮಾದಲ್ಲಿ ಸ್ಕ್ರೀನ್
ನಾ ಮಾಡಿಲ್ಲ ಅವ್ರ ಜೊತೆ ಆ್ಯಕ್ಟ್ ಮಾಡಿಲ್ಲ, ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡಿಲ್ಲ, ಬಟ್ ನಾನು ಒಬ್ಬ ನೇಬರ್ ಆಗಿದ್ದೆ. ನೀವೇ thank you ಮಾ.